ಜನವರಿಯಲ್ಲಿ ಬುಧ, ಶುಕ್ರ, ಮಂಗಳ ಮತ್ತು ಸೂರ್ಯ ಸೇರಿದಂತೆ ನಾಲ್ಕು ಗ್ರಹಗಳ ಸಾಗಣೆ ಅಂದರೆ ಸಂಚಾರ ಇರುತ್ತೆ. ಹೊಸ ವರ್ಷದ ಮೊದಲ ತಿಂಗಳಲ್ಲಿ ಗ್ರಹಗಳ ಈ ಸಾಗಣೆಯು ಅನೇಕ ರಾಶಿಚಕ್ರ ಚಿಹ್ನೆಗಳ ಅದೃಷ್ಟವನ್ನ ಹೆಚ್ಚಿಸಲಿದೆ. ಗ್ರಹಗಳ ಶುಭ ಪ್ರಭಾವದಿಂದಾಗಿ ಕನ್ಯಾ, ವೃಶ್ಚಿಕ ಸೇರಿದಂತೆ ಒಟ್ಟು ಐದು ರಾಶಿಯವರಿಗೆ ಹೊಸ ವರ್ಷದ ಮೊದಲ ತಿಂಗಳಲ್ಲಿ ಅದೃಷ್ಟ ಒಲಿದು ಬರಲಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಗ್ರಹಗಳ ಸಂಕ್ರಮಣದಿಂದಾಗಿ ಲಕ್ಷ್ಮೀನಾರಾಯಣ ರಾಜಯೋಗ ಮತ್ತು ಬುಧಾದಿತ್ಯ ರಾಜಯೋಗದಂತಹ ಅತ್ಯಂತ ಪ್ರಭಾವಶಾಲಿ ಸಂಯೋಜನೆಗಳು ಸೃಷ್ಟಿಯಾಗ್ತಾ ಇವೆ. ಮೊದಲನೇದಾಗಿ ಬುಧನು ಜನವರಿ ಎರಡನೇ ತಾರೀಕು ವೃಶ್ಚಿಕ ರಾಶಿಯಲ್ಲಿ ನೇರವಾಗಿ ಚಲಿಸ್ತಾನೆ, ಮತ್ತೆ ಜನವರಿ ಏಳನೇ ತಾರೀಕು ಧನು ರಾಶಿಯಲ್ಲಿ ಸಾಕ್ತಾನೆ. ಇದರಿಂದಾಗಿ ಸೂರ್ಯ ಮತ್ತು ಬುಧನ ಬುಧಾದಿತ್ಯ ರಾಜಯೋಗ ರೂಪುಗೊಳ್ಳುತ್ತೆ. ಅದರ ನಂತರ ಸೂರ್ಯನು ಜನವರಿ ಹದಿನೈದನೇ ತಾರೀಕು ಮಕರ ರಾಶಿಯಲ್ಲಿ ಉದಯಿಸ್ತಾನೆ ಮತ್ತೆ ಸಂಕ್ರಮಿಸ್ತಾನೆ. ಜನವರಿಯ ಕೊನೆಯ ಸಂಕ್ರಮಣ ಶುಕ್ರನದ್ದಾಗಿರುತ್ತೆ. ಜನವರಿ ಹದಿನೆಂಟನೇ ತಾರೀಕಿನಂದು ಶುಕ್ರನು ಧನು ರಾಶಿಗೆ ಸಾಕ್ತಾನೆ. ಇದು ಧನು ರಾಶಿಯಲ್ಲಿ ಮಂಗಳ ಮತ್ತು ಶುಕ್ರನ ಸಂಯೋಗವನ್ನ ಸೃಷ್ಟಿ ಮಾಡುತ್ತೆ. ಸಂಪತ್ತು ಮತ್ತು ಗೌರವವನ್ನ ಪಡೆಯೋದಕ್ಕೆ ಇದು ಫಲಪ್ರದ ಅಂತ ಪರಿಗಣಿಸಲಾಗಿದೆ. ಈ ಗ್ರಹಗಳ ಸಂಕ್ರಮಣದಿಂದಾಗಿ ಕನ್ಯಾ, ವೃಶ್ಚಿಕ ರಾಶಿ ಸೇರಿದಂತೆ ಐದು ರಾಶಿಯವರಿಗೆ ವರ್ಷದ ಮೊದಲ ತಿಂಗಳಲ್ಲಿಯೇ ಅದೃಷ್ಟ ಒಲಿದು ಬರಲಿದೆ. ಯಾವ್ಯಾವ ರಾಶಿ ಹಾಗಾದ್ರೆ ಅಂತ ನೋಡ್ತಾ ಹೋಗೋಣ. ಯಾವ ರೀತಿ ಅದೃಷ್ಟ ಒಲಿದು ಬರುತ್ತೆ, ಯಾವ್ಯಾವ ಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಫಲವನ್ನ ನೀಡುತ್ತೆ ಈ ಒಂದು ಏನು ನಾಲ್ಕು ಗ್ರಹಗಳ ಸಂಚಾರ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಮೇಷರಾಶಿ. ಮೇಷರಾಶಿಯವರಿಗೆ ಜನವರಿಯಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಮೇಷರಾಶಿಯ ಜನರ ಏನು ಅರ್ಧಂಬರ್ಧ ಆಗಿರುವಂತಹ ಕೆಲಸಗಳಿದೆ, ಇಲ್ಲಿವರೆಗೆ ಆಗ್ತಾ ಆಗ್ತಾನೇ ಇಲ್ಲ, ಕೆಲವು ಕೆಲಸಗಳು ನಿಂತೋಗಿದೆ, ಅವೆಲ್ಲವೂ ಕೂಡ ಈಗ ಪೂರ್ಣಗೊಳ್ಳುತ್ತೆ ಜನವರಿ ತಿಂಗಳಲ್ಲಿ. ಹಾಗೆ ಹೊಸ ವರ್ಷದಲ್ಲಿ ಹಣದ ಹೂಡಿಕೆಗೆ ಸಂಬಂಧಿಸಿದಂತಹ ಯೋಜನೆಗಳನ್ನು ನೀವು ಪ್ರಾರಂಭಿಸ್ತೀರಿ. ಎಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ ಅಲ್ಲಿ ಕೆಲಸ ಶುರು ಮಾಡ್ತೀರಿ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಏನು ಬಯಸಿದಿರೋ ಆ ಯಶಸ್ಸನ್ನ ನೀವು ಖಂಡಿತವಾಗ್ಲೂ ಪಡಿತೀರಿ ಮೇಷರಾಶಿಯವರು. ಮತ್ತು ನೀವು ಎಲ್ಲಿಂದಾದರೂ ಹಠಾತ್ ಹಣದ ಲಾಭವನ್ನು ಪಡೆದುಕೊಡ್ತೀರಿ. ಎಲ್ಲೋ ಒಂದು ಕಡೆಯಿಂದ ನಿಮಗೆ ಹಣ ಹರಿದು ಬರುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಕೂಡ ತುಂಬಾ ಬಲವಾಗಿರುತ್ತೆ. ಯಾವುದಕ್ಕೂ ಸಮಸ್ಯೆ ಆಗಲ್ಲ ಹಣದ ವಿಚಾರದಲ್ಲಿ. ಹೊಸ ಆದಾಯದ ಮೂಲಗಳು ಕೂಡ ಬೇರೆ ಬೇರೆ ಕಡೆಯಿಂದ ನೀವು ಆದಾಯ ಬರುವ ಹಾಗೆ ಪ್ರಯೋಜನವನ್ನು ಕೂಡ ಪಡ್ಕೊಳ್ತೀರಿ. ಮತ್ತೆ ನಿಮ್ಮ ನಿಮ್ಮ ಗೌರವ ಅನ್ನುವಂಥದ್ದು ಸಮಾಜದಲ್ಲಿ ಹೆಚ್ಚಾಗತ್ತೆ, ನಿಮ್ಮ ಪ್ರತಿಷ್ಠೆ ಜಾಸ್ತಿ ಆಗತ್ತೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯ ಜನರು ಜನವರಿಯಲ್ಲಿ ರೂಪುಗೊಂಡಂತ ಲಕ್ಷ್ಮೀನಾರಾಯಣ ಯೋಗದ ಶುಭ ಪರಿಣಾಮದಿಂದ ಆದಾಯದಲ್ಲಿ ಹೆಚ್ಚಳವನ್ನು ಕಾಣ್ತಾರೆ ಮತ್ತು ನಿಮ್ಮ ವ್ಯವಹಾರದಲ್ಲಿ ಪ್ರಗತಿ ಇರುತ್ತೆ.
ಹೊಸ ವರ್ಷದಲ್ಲಿ ನೀವು ಕಟ್ಟಡ ಅಥವಾ ವಾಹನದ ಆನಂದವನ್ನು ಪಡೀತೀರಿ. ಅಂದ್ರೆ ನೀವು ಖರೀದಿಸುವಂತ ಸಾಧ್ಯತೆ ಕೂಡ ಇದೆ. ನೀವು ಕಚೇರಿಯಲ್ಲಿ ಬಡ್ತಿ ಅಥವಾ ಕೆಲವು ಒಳ್ಳೆಯ ಸುದ್ದಿಯನ್ನು ಕೂಡ ಪಡೆಯುವ ಸಾಧ್ಯತೆ ಇದೆ. ನಿಮಗೆ ನಿಮ್ಮ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಚೇರಿಯಲ್ಲಿ ವೃಷಭ ರಾಶಿಯವರು ಒಳ್ಳೆ ಸುದ್ದಿ ಕೇಳ್ತಾರೆ. ಮದುವೆಯಾದವರಿಗೆ ಸಂತಾನದ ಪ್ರಾಪ್ತಿ ಕೂಡ ಈ ಸಂದರ್ಭದಲ್ಲಿ ಉಂಟಾಗತ್ತೆ. ಮತ್ತು ಅವಿವಾಹಿತರಿದ್ರೆ ಅವರಿಗೆ ಏನು ಸೂಕ್ತವಾದಂತಹ ಜೀವನ ಸಂಗಾತಿ ಕೂಡ ಈ ಸಂದರ್ಭದಲ್ಲಿ ಸಿಗ್ತಾರೆ. ಒಳ್ಳೆಯ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರ್ತವೆ ಮತ್ತು ಹಣಕ್ಕೆ ಸಂಬಂಧಿಸಿದಂಥ ಯೋಜನೆಗಳಲ್ಲಿ ನೀವು ಲಾಭವನ್ನು ಕೂಡ ವೃಷರ ವೃಷಭ ರಾಶಿಯವರು ಪಡೆದುಕೊಳ್ತೀರಿ. ಇನ್ನು ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಜನವರಿಯಲ್ಲಿ ಸಾಗುವಿಕೆಯು ನಿಮ್ಮ ಗಳಿಕೆಯನ್ನು ಹೆಚ್ಚಿಸುತ್ತೆ. ಅಂದ್ರೆ ನಿಮ್ಮ ಆದಾಯ ಜಾಸ್ತಿ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಯಶಸ್ಸಿನ ಸಾಧ್ಯತೆಗಳು ಹೆಚ್ಚಾಗಿದೆ ಜನವರಿ ತಿಂಗಳಲ್ಲಿ. ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತೆ ಕನ್ಯಾ ರಾಶಿಯವರಿಗೆ. ಹಾಗೆ ನಿಮ್ಮ ಆದಾಯವನ್ನ ಹೆಚ್ಚಿಸುವಂತ ಹೊಸ ವಿಧಾನಗಳು ಕೂಡ ನಿಮಗಾಗಿ ಅಭಿವೃದ್ಧಿಗೊಳ್ತವೆ. ನಿಮ್ಮ ವ್ಯವಹಾರವನ್ನ ಮುಂದಕ್ಕೆ ಕೊಂಡೊಯ್ಯಲು ಕೂಡ ನೀವು ಯಶಸ್ಸನ್ನ ಪಡಿತೀರಿ. ಇನ್ನೊಂದು ಹೆಜ್ಜೆಗೆ ನಿಮ್ಮ ವ್ಯವಹಾರವನ್ನ ತೆಗೆದುಕೊಂಡು ಹೋಗ್ತೀರಿ ಕನ್ಯಾ ರಾಶಿಯವರು. ಮತ್ತು ನೀವು ಪ್ರತಿ ಕೆಲಸದಲ್ಲಿ ಧನಾತ್ಮಕ ಫಲಿತಾಂಶವನ್ನ ಪಡಿತೀರಿ. ಧಾರ್ಮಿಕ ಚಟುವಟಿಕೆಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗತ್ತೆ ಮತ್ತು ನಿಮ್ಮ ಜೀವನ ಸಂತೋಷದಿಂದ ಕಳೀತೀರಿ. ಜನವರಿಯಲ್ಲಿ ನಿಮಗೆ ಹೆಚ್ಚಿನ ಪ್ರಗತಿಯನ್ನು ಉಂಟು ಮಾಡುವಂಥ ಎಲ್ಲ ಅವಕಾಶಗಳು ಕೂಡ ಕನ್ಯಾ ರಾಶಿಯವರಿಗೆ ಒದಗಿ ಬರುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಸೂರ್ಯ, ಬುಧ ಮತ್ತು ಶುಕ್ರನ ಸಂಕ್ರಮಣ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರ ಸಂಪತ್ತನ್ನು ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ, ಅನುಕೂಲ ಮಾಡಿಕೊಡುತ್ತೆ. ನೀವು ವೃತ್ತಿಪರ ಜೀವನದಲ್ಲಿ ನೀವೇನು ಕೆಲಸ ಮಾಡ್ತಾ ಇದ್ರಿ, ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರಿ, ಅಲ್ಲಿ ಅಪೇಕ್ಷಿತ ಯಶಸ್ಸನ್ನು ನೀವು ಪಡೀತೀರಿ. ಕುಟುಂಬದಲ್ಲಿ ನಿಮಗೆ ಸಂತೋಷದ ವಾತಾವರಣ ಇರುತ್ತೆ, ಎಲ್ಲರೂ ಕೂಡ ಅನ್ಯೋನ್ಯವಾಗಿರ್ತೀರಿ ಕುಟುಂಬದಲ್ಲಿ ಮತ್ತು ನಿಮ್ಮ ಸಂಪತ್ತು ಹೆಚ್ಚಾಗತ್ತೆ. ಹಣ ಇರಬಹುದು, ಚಿನ್ನ ಇರಬಹುದು, ಆಸ್ತಿ ಇರಬಹುದು, ಇವೆಲ್ಲ ಸಂಪತ್ತುಗಳು, ಇವೆಲ್ಲವನ್ನೂ ಕೂಡ ನೀವು ಹೆಚ್ಚು ಮಾಡ್ಕೊಳ್ತೀರಿ ಜನವರಿಯಲ್ಲಿ. ನಿಮ್ಮ ಮಾತಿನಲ್ಲಿ ಮಾಧುರ್ಯ ಹೆಚ್ಚಾಗತ್ತೆ ಮತ್ತು ಸಂಬಂಧಗಳು ಯಾವುದೇ ಕ ಕಲುಷಿತವಾಗಿರುವಂತಹ ಅಥವಾ ನೀವು ಏನು ಸಿಟ್ಟು ಮಾಡಿಕೊಂಡು ಬೇಸರ ಮಾಡಿಕೊಂಡು ದೂರ ಆಗಿರುವಂತಹ ಸಂಬಂಧಗಳು ಕೂಡ ಸುಧಾರಿಸ್ತವೆ. ಉದ್ಯೋಗ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನೀವು ಒಳ್ಳೆಯ ಸುದ್ದಿಯನ್ನು ಪಡಿತೀರಿ ವೃಶ್ಚಿಕ ರಾಶಿಯವರು. ನಿಮ್ಮ ಕೆಲಸ ಪ್ರಗತಿಯತ್ತ ಸಾಗತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, ಜನವರಿಯಲ್ಲಿ ಮಕರ ಸಂಕ್ರಮಣ ಕೂಡ ಇರೋದ್ರಿಂದ ಜನವರಿಯಲ್ಲಿ ಗ್ರಹಗಳ ಸಂಚಾರ ಮಕರ ರಾಶಿಯವರಿಗೆ ವಿಶೇಷವಾಗಿ ಪ್ರಯೋಜನಕಾರಿಯಾಗಿರುತ್ತೆ. ಅದರಲ್ಲೂ ಕೂಡ ಮಕರ ರಾಶಿಯವರಿಗೆ ನಿಮ್ಮ ಬಹುಕಾಲದ ಯಾವುದೇ ಬಾಕಿ ಇದ್ದಂಥ ಕೆಲಸಗಳಿದ್ರೂ ಕೂಡ ಈ ಜನವರಿ ತಿಂಗಳಲ್ಲಿ ನೀವು ಸಂಪೂರ್ಣವಾಗಿ ಅದನ್ನ ಪೂರ್ಣಗೊಳಿಸ್ಕೊಳ್ತೀರಿ. ಆದಾಯ ಹೆಚ್ಚಾಗುತ್ತೆ. ಹೂಡಿಕೆಯಲ್ಲಿ ಆರ್ಥಿಕ ಲಾಭ ಇದೆ. ಎಲ್ಲೇ ಹೂಡಿಕೆ ಮಾಡಿ ನೀವು ಅಲ್ಲಿ ಆರ್ಥಿಕ ಲಾಭವನ್ನು ಪಡೆದುಕೊಳ್ತೀರಿ. ನೀವು ವಿದೇಶಕ್ಕೆ ಹೋಗೋದಕ್ಕೆ ಆಲೋಚನೆ ಮಾಡ್ತಾ ಇದ್ರೆ ಅಥವಾ ಹೋಗುವಂತ ಆಸೆ ಇದ್ರೆ ಆ ಆಸೆ ಕೂಡ ಈ ಸಂದರ್ಭದಲ್ಲಿ ನೀವು ಈಡೇರಿಸ್ಕೊಳ್ತೀರಿ. ಈ ತಿಂಗಳು ನೀವು ಯಶಸ್ಸನ್ನ ಕೂಡ ಪಡೀತೀರಿ. ವಿದೇಶಕ್ಕೆ ಹೋಗುವಂಥ ಸಾಧ್ಯತೆ ಮತ್ತೆ ಹೋದಂಥ ಸಂದರ್ಭದಲ್ಲಿ ಲಾಭದ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಸಾಮರಸ್ಯ ಹೆಚ್ಚಾಗತ್ತೆ, ಬಾಂಧವ್ಯ ಜಾಸ್ತಿ ಆಗತ್ತೆ, ಪ್ರೀತಿ ಮತ್ತಷ್ಟು ಜಾಸ್ತಿ ಆಗತ್ತೆ. ಮಕರ ರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ಸಂತೋಷ ಹೆಚ್ಚಾಗತ್ತೆ. ಮಕ್ಕಳು ಸಂತೋಷವನ್ನ ಕೊಡ್ತಾರೆ ನಿಮಗೆ ಈ ಜನವರಿ ತಿಂಗಳಲ್ಲಿ. ಮತ್ತು ರೋಗಿಗಳ ಸ್ಥಿತಿಯನ್ನು ಅಂದ್ರೆ ಯಾರಾದರೂ ಮಕರ ರಾಶಿಯವರು ಆರೋಗ್ಯ ಸಮಸ್ಯೆಗಳಿದ್ರೆ ಆರೋಗ್ಯ ಸಮಸ್ಯೆಯಿಂದ ಮುಕ್ತರು ಮುಕ್ತರಾಗ್ತೀರಿ ಕೂಡ. ಹಾಗಾಗಿ ಮಕರ ರಾಶಿಯವರಿಗೆ ಬಹಳ ವಿಶೇಷವಾದಂತಹ ತಿಂಗಳು ಈ ಜನವರಿ ತಿಂಗಳು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.